ಆಕಾಸು, ಇದು ಏನಪ್ಪ ಇದು?
ಏನಮ್ಮ?
ಅಲ್ಲ, ಇದೇನಿದು? ಯಾಕಪ್ಪ, ಯಾಕೆ ಹಿಂಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊತಿದ್ದಿ?
ಅಮ್ಮ, ಹಾಸ್ಟ್ಲಿಗೆ ಹೋಯ್ತೇವ್ನಿ.
ಯಾಕೆ ಹಿಂಗೆ ಆಡ್ತಾಯಿದ್ದಿ ನೀನು ಚಿನ್ನು? ಯಾಕೆ ಹಿಂಗೆ ಆಡ್ತಾಯಿದ್ದಿ? ಹೊಟ್ಟೆ ಉರ್ಸಕ್ಕೆ ಅಂತ ಹಿಂಗೆ ಹುಟ್ಟಿದ್ಯಾ ನಿನ್ನ? ಹಾಂ, ಯಾಕೆ ಹಿಂಗೆ ಓಡುದಿ ಮಗ ನೀನು? ಈಗ ಹೋಗಂಥದ್ದು ಏನಾಗಿದಲ್ಲ?
ಇನ್ನೇನಾಗಬೇಕಮ್ಮ, ಇನ್ನೇನಾಗಬೇಕು? ಅಲ್ಲಿ ಇತ್ಕೊಂಡು ನೋಡ್ಕೊಂಡು ಎಲ್ಲ ಚಿತ್ರಹಿಂಸೆ ಅನ್ಬೋಸು ಅಂತ ಹೇಳಿ ನೀನು ಹಂಗಾರೆ. ನಾನು ನಿಮ್ದಾಗಿರೋದು ಇಷ್ಟ ಇಲ್ವ ನಿನಗೆ? ನಿಮ್ಮಿಂದ ನನಗೆ ನಿಮ್ದಿಲ್ದಂಗೆ ಮಾಡ್ತಾಯಿದ್ರಲ್ಲ ಯಾಕೆ?
ನಾವು ಏನೆಲ್ಲ ಮಾಡ್ದೋ? ನೀನೇ ತಾನೇ ನಿಖಿತ ನಿಖಿತ ಅಂತ ನಿಖಿತನ ಇಷ್ಟಪಟ್ಟು ಮದುವೆ ಆಯ್ತಿದ್ದು. ನಾನೇನು ಹೇಳಿದ್ನ ನಿನಗೆ? ಫಸ್ಟ್ ಇಷ್ಟಪಟ್ಟಿದ್ದು ನೀನೇ ತಾನೇ?
ಫಸ್ಟ್ ಇಷ್ಟಪಟ್ಟೆ, ಆಮೇಲೆ ಬೇಡವೇ ಬೇಡ ಅನ್ಕೊಂಡು ನಾನು ಹಾಸ್ಟ್ಲಿಗೆ ಹೋಯ್ತಿ ಅಂತ ಹೋಯ್ತಿರ್ತಾನೆ. ತಡೆದ್ಬಿಟ್ಟು ಈಗ ಯಾವ ಥರ ಆಯ್ತು ನೋಡು.
ನಾನು ಏನಪ್ಪ ಮಾಡನೆ? ನಾವೇನು ಮಾಡವ ಹೇಳು? ಯಾರು ಹಿಂಗೆ ಆಯ್ತದೆ ಅಂತ ಯಾರು ಕನ್ಸ್ಕೊಂಡಿದ್ರ? ನನ್ನ ಮನೆ ಬರೋ ಸರಿ ಇಲ್ದವತ್ತಿಗೆ ನಾ ಏನು ಮಾಡೋಕ್ಕಾಗಿಲ್ಲ ಕಲ ಮಗ. ಸುಮ್ಮನಿರು, ಆಯಿತು. ಈಗ ಏನು ಆಗಬಾರ್ದಾಗಿಲ್ಲ. ಹೆಂಗೋ ಸದ್ಯಕ್ಕೆ ಮದುವೆಗಿಂತ ಮುಂಚೆಗೆ ಅವಳು ಯಾವ ಕ್ಯಾರೆಕ್ಟರ್ ಬಗ್ಗೆ ಗೊತ್ತಾಗಿದ್ದು ಒಳ್ಳೇದೇ ಆಯಿತು. ಮದುವೆ ಆದ್ಮೇಲೆ ಗೊತ್ತಾಗಿದ್ರೆ ಏನು ಕತೆ? ನೀನು ಎಲ್ಲೂ ಹೋಗ್ಬೇಡ, ನೀನು ಸುಮ್ಮನಿರು. ಪೂಜನ್ ಮದುವೆಗಿದ್ರೆ ಕಳ್ಕೊಂಡು ಹೋಗುವಂತೆ.
ಯಾವ ಮದುವೆ ಕಟ್ಕೊಂಡೇನು? ನನಗೆ ಯಾರ ಮದುವೆನೂ ಇಂಪಾರ್ಟೆಂಟ್ ಅಲ್ಲ. ನನಗೆ ಯಾಕೋ ನೆಮ್ಮದಿಲ್ಲ, ನಾನು ಎಲ್ಲರೂ ಹೋಯ್ತೀನಿ ಬಿಡು.
ಅಲ್ಲಕಲ್ಲ, ಪೂಜನ್ ಮದುವೆಗಿರಕ್ಕಿಲ್ಲ ನೀನು?
ಏನಮ್ಮ ಗೊತ್ತು ಗೊತ್ತಿದ್ದು ಮಾತಾಡ್ತೀಯಲ್ಲ ನೀನು? ಪೂಜನ್ ಕಂಡ್ರೆ ನಂಗೆ ಇಷ್ಟ ಅಂತ ಗೊತ್ತಿಲ್ವಾ?
ಏನ ಪೂಜನ್ ಕಂಡ್ರೆ ಇಷ್ಟ? ಇದೆಲ್ಲ ಹಿಂಗೆ ಹೇಳ್ತಿದ್ದಿ ನೀನು?
ಅವ್ಕನಮ್ಮ, ನಿಜವಾಗ್ಲೂ ಅವಳು ನಾನು ನಿನ್ಗೂ ಸುತ್ತಬೇಕಾದ್ರೆ ನನಗೆ ಅವಳ ಬಗ್ಗೆ ನನಗೆ ಏನು ಅನ್ಸುತ್ತಿಲ್ಲ. ಆದರೆ ಅವಳು ಒಳಗೆ ಬಿದ್ದೋದ್ಮೇಲೆ ಅವಳ ಬಗ್ಗೆ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? ನಾನು ಅದಕ್ಕೇ ಯಾವ ಮದುವೆನೂ ಬೇಡ ಏನು ಬೇಡ ಅಂತಿದ್ದಿದ್ದು. ಅಷ್ಟು ಮಿಸ್ ಮಾಡ್ಕೊಂಡೆ. ಹೆಂಗೋ ಬಂದ್ಲಲ್ಲ ಅಂದ್ಬಿಟ್ಟು ಏನೋ ಬಿಡು, ಇವಳ ಜೊತೆ ನಾನು ನಿಖಿತನ ಜೊತೆ ಎಂಗೇಜ್ಮೆಂಟ್ ಆಗಿವನ್ನೆಲ್ಲ ಅನ್ಕೊಂಡು ಸುಮ್ಮನೆ ಆಗಿದೆ. ಆದರೆ ನಾನು ನಿಜವಾಗ್ಲೂ ಇವಳು ಈ ಥರ ಮೋಸ ಮಾಡ್ತಾಳೆ ನಿಖಿತಾ ಅಂತ ಅನ್ಕೊಂಡಿರ್ಲಿಲ್ಲ. ನನಗಂತೂ ಸಖತ್ ಬೇಜಾರಾಗ್ಬಿಟ್ಟದೆ. ಇತ್ತಾಗ ಪೂಜಾನೂ ಇಲ್ಲ, ಇತ್ತಾಗ ನಿಖಿತನೂ ಇಲ್ಲ. ಒಂಥರ ನನ್ನ ನಿಖಿತಂದ ಏನು ಬಿಡು, ಅವಳು ಹೋದ್ರು ಅಲ್ಲಿ ಪೂಜೆನ ತುಂಬ ಇಷ್ಟಪಟ್ಟಿದ್ದೆ ನಾನು. ಮಾವ ನನಗೆ ಅಂತೆ ಮಾತನ್ಬಿಟ್ಟು ಗೊತ್ತಾ, ನೆನೆ ದಿವಸ ನೋಡ್ಕೊಬರೋದಂತ ಹೋಗಿದೆ, ಬರ್ಬೇಡ ನಮ್ಮ ಮನೆ ಬಾಗಿಲಿಗೆ ಅಂತ ಅಂದ್ಬಿಡ್ತು.
ಯಾಕಂಗಂತೂ?
ಏನೋ ಗೊತ್ತಿಲ್ಲ, ಅಕ್ಕಪಕ್ಕದಲ್ಲಿ ಏನಾರು ಅನ್ಕೋತಾರೆ ಕಣಪ್ಪ, ಬರ್ಬೇಡ ನೀನು, ಮದುವೆ ಆಗ ಹುಡುಗಿ ಅದಿನ ಮನೇಲಿ, ಸುಮ್ಮನೆ ಯಾಕೆ ಅಂತ ಅಂದರು. ಅಷ್ಟು ಅನ್ಸ್ಕೊಂಡ್ಮೇಲೆ ಇನ್ನು ಯಾಕೆ ಇನ್ನು ಮದುವೆಗೆ ಹೋಗ್ದಾತಾನೆ ಏನು ಹೇಳು? ದಯವಿಟ್ಟು ಕಣಮ್ಮ, ನನ್ನಂತೂ ತಡಿಬೇಡ ನೀನು, ನಾನು ಹೋಗ್ಲೇಬೇಕು ನಾನು.
ಆಯಿತು, ಸುಮ್ಮನಿರ್ಲ ಚಿನ್ನು, ಸುಮ್ಕಿರೋ. ಆಯಿತು, ನೋಡೋದ ಒಂದು ಮಾತು ಅಂತೀವಿ, ಅಜ್ಜಿಗೆ ಹೇಳ್ತೀನಿ, ಹೋಗಿ ಬೇಕಾದ್ರೆ ಪೂಜೆನ ಕೇಳಿದ್ರು ಕೇಳಂತೆ.
ಆ ತಪ್ಪಂತೂ ಎಂದಿಗೂ ಮಾಡಬೇಡ ಕಣಮ್ಮ. ಪೂಜನ್ ನಾನು ಕೇಳ್ಕೊಂಡೆ ಬಿಟ್ಟಿದ್ದೇನೆ ದಿವಸ, ಅವಳಿಗೂ ಇಷ್ಟ ಇಲ್ಲ. ನಮ್ಮಪ್ಪ ಯಾರನ್ನ ತೋರ್ತದೆ ಅವ್ರನ್ನೇ ನಾನು ಮದುವೆ ಆಗೋದು ಅಂತ ಅಂದ್ಲು ಅವಳು. ಬಾಯ್ಬಿಟ್ಟೆ ಹೇಳೋಳೆ, ಸುಮ್ಮನೆ ಮಾತಾಡಿ ಏನೂ ಉಪಯೋಗ ಇಲ್ಲ. ನನಗೊಂದು 2-3 ವರ್ಷ ನಾನು ಊರ ಕಡೆಗೆ ಬರೀಕಿಲ್ಲ ನಾನು. ನಿಂದು ಅಮ್ಮಯ್ಯ ಅಂತೀನಿ. ನನಗೆ ಫೋನ್ ಮಾಡಿ ಕರೆಯೋದು ಗಿರೆಯೋದು ಇಟ್ಕೊಬೇಡಿ ನೀವು. ಫೋನ್ ಮಾಡು, ಕಷ್ಟ ಸುಖ ವಿಚಾರಿಸ್ಕೊ ಅಷ್ಟೇ. ನಾನು ಸದ್ಯಕ್ಕೆ ನನಗೆ ಮನಸ್ಸು ಸರಿಯಿಲ್ಲ. ಇನ್ನು ಯಾವ ಮದುವೆಗಿದ್ವಿ ಅಂತ ಯಾವ ಸುದ್ದಿನೂ ಎತ್ತನೆ ಬಿಡಿ ನೀವು. ನಾನಾಗ ನಾನು ಹೇಳೋ ಗಂಟ.
ಸರಿ ಆಯಿತು ಬಿಡು, ಆಯಿತು ಬಿಡಪ್ಪ. ಬೇಕಾದ್ರೆ ಕೇಳ್ಬೋದಾಗಿತ್ತು, ಅಜ್ಜಿಗೆ ಹೇಳಿದ್ರೆ ಕೇಳ್ತದೆ. ಅಜ್ಜಿಗೂ ಅದೇ ಆಸೆ ತಾನಿದ್ದಿದ್ದು, ಪೂಜೆ ನೀನು ಮಾಡ್ಕೋಬೇಕು, ಮದುವೆ ಮಾಡ್ಕೋಬೇಕು ಅಂತ. ಕೇಳ್ಸನಪ್ಪ, ಹೇಳ ನೋಡು. ನೀನು ಒಂದ್ಸಲ ಆಸೆ ಇಟ್ಕೊಂಡು ನೀನು ಯಾಕೆ ನಿರಾಸೆ ಮಾಡ್ಕೊಂಡಿಯೇ? ಬೇಕಾದ್ರೆ ಹೇಳು.
ಇಲ್ಲ ಕಣಮ್ಮ, ನನಗೆ ಯಾವ ಇಷ್ಟ ಕಷ್ಟ ಏನೂ ಇಲ್ಲ. ನೀನೇನು ತಲೆಗೆಡ್ಸ್ಕೊಬೇಡ ನೀನು. ಸದ್ಯಕ್ಕೆ ನನ್ನ ಪರಿಸ್ಥಿತಿ ನಂಗೆ ಚೆನ್ನಾಗಿಲ್ಲ. ನನ್ನ ಪಾಡು ನನ್ನ ಬಿಟ್ಬಿಡಿ ಹೊಸ ದಿವಸ ಎಲ್ಲೋ ಕಾಲ ಕಳ್ಕೊಂಡಿರ್ತೀನಿ.
ಹಂಗಂದ್ರೆ ಅದೆಲ್ಲ ಅಜ್ಜಿ ಪರಿಸ್ಥಿತಿ ನಿಂಗೆ ಗೊತ್ತಲ್ಲ, ಮೊದಲೇ ಹುಷಾರಿಲ್ಲ. ಅಜ್ಜಿನೇ ಕುರುಕ್ತಾ ಕುಂತದೆ, ಯಾವಾಗ ಮದುವೆ ಮಾಡೋದು ಅಂದ್ಬಿಟ್ಟು. ಅಂಥದ್ರಲ್ಲಿ ನಿಂಗೆ ಆಡಿದ್ರೆ ಆದದ ಆಕಾಸು? ಯಾಕೆ ಹಿಂಗೆ ಆಡ್ತಿದ್ಯ ಆಕಾಸು ನೀನು? ನಿಂದ ಅಮ್ಮ ಯಾಕನಪ್ಪ, ಅಜ್ಜಿಗೆ ಬೇಜಾರು ಮಾಡಬೇಡ ನೀನು. ನಿಂದ ಅಮ್ಮಯ್ಯ ಅಂತೀನಿ. ಮೊದಲೇ ಹಾರ್ಟ್ ಪ್ರಾಬ್ಲಮ್ ಗೊತ್ತು ತಾನೇ?
ಸುಮ್ಮನಿರು, ಎಲ್ಲರೂ ಬೇರೆ ಕಡೆ ನೋಡೋಕಾಯ್ತದೆ.
ಅಮ್ಮ, ನಾನು ಏನು ಅನ್ಕೊಂಡಿದ್ದೀನಿ ನೀನು? ಏ ನಿಜವಾಗ್ಲೂ ನನ್ನ ಭಾವನೆಗಳಿಗೆ ಒಂಚೂರು ಬೆಲೆ ಇಲ್ಲ ಕಣಮ್ಮ. ಅಲ್ಲ, ಪೂಜೆ ಮದುವೆ ಮಾಡ್ತೀವಿ ಅಂದ್ರಿ, ಈಗ ನಿಖಿತನ್ ಮಾಡ್ತೀವಿ ಅಂದ್ರಿ, ಈಗ ಬೇರೆ ಹುಡುಗಿಯಾ? ಅವೆಲ್ಲ ಸವಾಸ ಬೇಡ ನನಗೆ. ಒಂದು 2 ವರ್ಷ ನನ್ನ ಬಿಟ್ಬಿಡು, ನನ್ನ ಸುಮ್ಮನೆ ನಂಗೆ ಟಾರ್ಚರ್ ಕೊಡಬೇಡ ನೀನು. ಏ ನಿಮ್ಮಿಂದ ನನ್ಗಳೇ ನೆಮ್ಮದಿ ಇಲ್ಲ ನನಗೆ, ನಂಗೆ ಬೇಡಕತೆ ಬಿಡು ನನಗೆ.
ಅಲ್ಲ ಕಲ, ಇದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು ಆಕಾಸು? ಇದಕ್ಕೆ ಹಿಂಗೆ ಅಡಿಯ ನೀನು? ಏನು ಗೊತ್ತಾಗಕ್ಕಿಲ್ವ ನಿನಗೆ? ಅಯ್ಯೋ ಕರ್ಮಕತ್ತ ಹೋಗತ್ತಾಗೆ ಒಳ್ಳೆ ಚೆನ್ನಾಗಿ ಆಡ್ತೀಯ ಕತೆ ನೀನು. ಹೆಂಗೆ ಆಡ್ತಾನೆ ನೋಡಿ ಒಳ್ಳೆ. ಸುಮ್ಮನಿರ್ಲ, ಹೋಗ್ಬೇಡ. ಅಜ್ಜಿ ಬೇಜಾರು ಮಾಡ್ಕೊತದೆ ಅಂದ್ರೆ ಹೇಳಿದ ಮತ್ತೆ ಕೇಳಕ್ಕಿವಲ್ಲ, ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀವು. ನೀವೆಂತ ಮಕ್ಳುಗಳ ನೀವು? ನಮ್ಮ ಯಾಕಲ್ಲ ಹಿಂಗೆ ಓಡುದಿರಿ ನೀವು? ಯಾಕೆ ಹಿಂಗೆ ಓಡುದಿರಿ? ಸುಮ್ಮನಿರ ಆಕಾಶ, ನಿಂದ ಅಮ್ಮಯ್ಯ ಅಂತೀನಿ ನೋಡು. ನಿಮ್ಮ ಅಪ್ಪನೆಲ್ಲ ಅಜ್ಜಿನೂ ಈ ಸಮಯದಲ್ಲಿ ಹೋಯ್ತೀನಿ ಅಂತ ನಿಂತಿದ್ಯಲ್ಲ ನೀನು. ಬರ್ಲಿ ಸುಮ್ಕಿರು, ಕೂತ್ಕೊಂಡು ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಹೋಗಿವೆ. ಅಜ್ಜಿಗೆ ಹೊಸ ಧೈರ್ಯ ತುಂಬಿಟ್ಟು.
ನನಗೆ ಯಾರು ಧೈರ್ಯ ತುಂಬ ಸಾಕು ನಂಗಾಗದು ನನ್ನ ಪರಿಸ್ಥಿತಿ. ಯಾವ ಧೈರ್ಯನೂ ಬೇಡ, ಏನು ಬೇಡ ಕತೆ, ಹೋಗು. ಏನು ಬೇಡ ನನಗೆ, ಬಿಡು, ಬೇಡ ಕತೆ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಮ್ಮ. ಏನು ಮಾಡಬೇಕು ಅಂತಲೇ ನನಗೆ ಅರ್ಥವೇ ಆಯ್ತಿಲ್ಲ ನನಗೆ. ಅಷ್ಟು ಬೇಜಾರಾಗದು ನನಗೆ ದೇವ್ರಂಗೂ. ಏಯ್, ನನಗೆ ಏನು ಹೇಳ್ಬೇಕು ಅಂತಲೇ ಅರ್ಥ ಆಯ್ತಿಲ್ಲ ಕಣಮ್ಮ. ನನ್ನ ಪರಿಸ್ಥಿತಿ ಬಗ್ಗೆ ನನಗೆ ಬೇಜಾರಾಯ್ತದೆ. ಏನು ನಾನು ಹಣೆ ಬರತ್ತಂದಿದ್ದಾನೋ ಏನೋ ನನಗೆ ಗೊತ್ತಿಲ್ಲ. ನೋಡಮ್ಮ, ಪೂಜನ್ನ ನಾನು ಮುಂದ್ಸಾಲ ಇಷ್ಟಪಟ್ಟಿದ್ದೆ ಮದುವೆ ಆಗಕ್ಕೆ ಅಂದ್ಬಿಟ್ಟು, ಅವಳೇ ಬೇರೆ ಕಡೆ ಕಾಯ್ತವಳೆ, ಚೆನ್ನಾಗಿರಲಿ ಏನೋ. ಮಾ ಬಂದಿದ್ದು ಮಾತು ಕೇಳಿ ನನಗೆ ಎಷ್ಟು ಬೇಜಾರಾಗೋಯ್ತು ಗೊತ್ತಾ? ನಮ್ಮ ಮನೆ ಮಕ್ಳಿಗೆ ಬರ್ಬೇಡ ಕಣಪ್ಪ ಅಂತ ಡೈರೆಕ್ಟಾಗಿ ಬೈತಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ಅವೆಲ್ಲ ಕೇಳಿಸ್ಕೊಂಡು ನನಗೆ ಇನ್ನೂ ನಾನು ಇಲ್ಲಿ ಇರ್ಬೇಕಾ ನಾನು? ನನ್ನ ಆಮೇಲೆ ಮದುವೆಗೆ ಬಾ, ಅಲ್ಲಿಗೆ ಬಾ, ಇಲ್ಲಿ ಬಾ ಅಂತ ಫೋನ್ ಅಂತೂ ಮಾಡಬೇಡ. ಇನ್ನೂ 2 ವರ್ಷ ನಾನು ಈ ತಲೆನೇ ಹಾಕಕ್ಕಿಲ್ಲ ನಾನು. ನನಗಂತೂ ಯಾವ ಸಮಸ್ಯೆ ಬೇಡ ನನಗೆ. ಆಮೇಲೆ ಮದುವೆಗೆ ಬಾ, ಅಲ್ಲಿಗೆ ಬಾ, ಇಲ್ಲಿ ಬಾ ಅಂತ ಅಂದ್ಬಿಟ್ಟು ಸುಮ್ಮನೆ ನನಗೆ ಮನ್ಸಿಗೆ ನೋವು ಮಾಡಬೇಡ ನೀನು. ಡೈರೆಕ್ಟಾಗಿ ಹೇಳಿದ್ಲು ಪೂಜನ್ಗೂ ಇಷ್ಟ ಇಲ್ಲ ಅಂತ. ಅವ್ರ ಅಪ್ಪ ನೋಡಿ ಹುಡುಗಿನ ಹುಡುಗನಿ ಅಂತ ಅವಳು ಮದುವೆ ಆಗೋದು. ಆಗಲಿ, ಚೆನ್ನಾಗಿರ್ಲಿ ಬಿಡು ಪಾಪ, ಚೆನ್ನಾಗಿರ್ಲಿ ಅಂತ ನಾನು ಇಷ್ಟಪಡ್ತೀನಿ. ಹ್ಞೂ ಸರಿ ಕಣಮ್ಮ, ನನ್ನ ಟೈಮ್ ಆಯ್ತು, ನಾನು ಓಡ್ತೀನಿ.
ಆಕಾಸು, ನನ್ನ ಮಾತು ಕೇಳು ಮಗ. ಯಾಕೆ ಅಡಿಯೇ? ಅಜ್ಜಿನೂ ಅಪ್ಪನೂ ಬರ್ಲಿ ಮನೆಗೆ, ತಾತ ಎಲ್ಲ ಬಾ, ಕುತ್ಕೊಂಡು ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಸಮಾಧಾನವಾಗಿ ಹೋಗುವೆ. ಸುಮ್ಮನಿರಪ್ಪ, ಯಾಕೆ ಹಿಂಗೆ ಆತಾತ್ರವಾಗಿ ಹೋಯ್ತಾ ಇದ್ದೀರಾ ನೀನು? ಸುಮ್ಮನಿರು ಆಯಿತು. ನೋಡು, ಒಂದು ವರ್ಷನೇ 2 ವರ್ಷನೇ ಮದುವೆ ಬೇಡ ನಿನಗೆ, ಬಿಡು. ಸುಮ್ಮನೆ ಮದುವೆ ಮದುವೆ ಅಂತ ನಿಂಗೆ ಟಾರ್ಚರ್ ಕೊಟ್ಟು ಅದೇನು ಓದಬೇಕು ಓದ್ಕೊ. ತಳಕ್ಕೆ ಆಗುವಂತೆ. ಇನ್ನೇನು ಮಾಡೋಣ, ನಾನು ಏನಪ್ಪ ಮಾಡೋಣ? ಆಲೇ ಬಂದು ನೋಡ್ಕೊಂಡು ಹೋಗೋರೆ. ಆ ಹುಡುಗ ಪೊಲೀಸು ಮನೆ ಕಡೆ ಎಲ್ಲ ಅನುಕೂಲವಾಗವ್ರೆ. ಈಗ ಕೇಳಿದ್ರು ತಾನೇ ಒಪ್ಪರೆ. ಎಷ್ಟೇ ಆದ್ರೂ ನಮ್ಮ ಮಕ್ಕಳನ್ನ ನಾವು ಅಚ್ಚುಕಟ್ಟಾಗಿರೋತಕ್ಕೆ ಸೇರಿಸ್ಬೇಕು ಅನ್ನೋದೇ ತಾನೇ ಬರೋದೇ ಅಂತರ್ಗುವೆ. ಹಂಗೆ ಮಾವನಿಗೂ ಆಸೆ ಪಡ್ತಾರೆ. ಈಗ ಅತ್ತೆ ಮಾವ ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ನಮ್ಮ ಮಕ್ಕಳು ಅಚ್ಚುಕಟ್ಟಾಗಿರೋತಕ್ಕೆ ಸೇರ್ಕೋಬೇಕು ಅನ್ನೋದು ಪ್ರತಿ ತಂದೆ ತಾಯಿಗೂ ಆಸೆ ಇದ್ದೇ ಇರ್ತದೆ ಅಲ್ವಾ?
ಅದಕ್ಕೆ ಕಣಮ್ಮ ನಾನು ಹೇಳ್ತಿರೋದು, ಚೆನ್ನಾಗಿರ್ಲಿ ಬಿಡಮ್ಮ. ನನ್ನ ದೇವ್ರನಾಗೂ ಪೂಜೆ ಚೆನ್ನಾಗಿರ್ಬೇಕು, ಅದೇ ನನಗೂ ಇಷ್ಟ. ಅಚ್ಚುಕಟ್ಟಾಗಿರ್ಲಿ ಬಿಡು. ಏನು ಒಳ್ಳೆ ಹುಡುಗ ನೋಡಿದೆ, ಹುಡುಗನು ಚೆನ್ನಾಗವನೆ. ಹೆಂಗೋ ಚೆನ್ನಾಗಿ ಸೇರ್ಕೊಳ್ಳಿ ಬಿಡು. ಹಣೆ ಬರ ಇರ್ಬೇಕು ತಾನೆ ಯಾವ್ದಕ್ಕೂ. ಹಣೆ ಬರ ಇಲ್ದಾರೆ ಯಾವುದು ಅಸಾಧ್ಯ ಅನ್ನೋದು ಈಗ ಗೊತ್ತಾಯ್ತು ನನಗೆ. ಏನು ಮಾಡೋಕ್ಕಾಗಿಲ್ಲ ಬಿಡು. ಪೆದ್ದಿದ್ದಾಗ ನಿನ್ ಗುಟ್ಲೆಯ ಅಷ್ಟು ಮಾವ ಮಾವ ಅಂದ್ಕೊಂಡು ಇನ್ಗುಟ್ಲೆ ಸುತ್ತಿದ್ಲು, ಅಷ್ಟು ಆಸೆ ಮಾಡ್ತಿದ್ಲು. ಇವತ್ತು ಅವಳು ಬುದ್ಧಿ ಬಂದ್ಬಿಟ್ಟು ಯಾಕಾರು ಗೊತ್ತೋ, ಮೊದಲು ದಡ್ಡಿಯಾಗಿದ್ದಾಗಲೇ ಒಳ್ಳೇದಾಗಿತ್ತಲ್ಲ ಅನಿಸ್ತದೆ ನಿಜವಾಗ್ಲೂ. ಆವತ್ತು ಅವಳ ಪ್ರೀತಿ ನನಗೆ ಅರ್ಥ ಆಗಲಿಲ್ಲ, ಇವತ್ತು ನನ್ನ ಪ್ರೀತಿ ಅವಳಿಗೆ ಅರ್ಥ ಆಯ್ತಿಲ್ಲ. ಸುಮ್ಮನೆ ಯಾಕೆ ನನಗೆ ಬೇಜಾರಾಗ್ಬಿಟ್ಟಿದೆ ಕಣಮ್ಮ ಸಖತ್ತು. ದಯವಿಟ್ಟು ಮದುವೆ ಸುದ್ದಿ ಇನ್ನೊಂದ್ಸತಿ ಮಾತ್ರ ಯತ್ನೆ ಬಿಡಿ ನೀವು. ನನಗೆ ಟಾರ್ಚರ್ ಆಗೋಗೋದೆ ಮದುವೆ ಮದುವೆ ಅಂದ್ಕೊಂಡು.
ಆಯಿತು, ಬೇಜಾರು ಮಾಡ್ಕೊಬೇಡ ಕಣಪ್ಪ, ಸುಮ್ಮನಿರು ಆಯಿತು.
ಸರಿ ಅಮ್ಮ, ನಾನು ಹೊರಡ್ತೀನಿ.
ಇದೇನಕ್ಕ ಹಿಂಗಾಡ್ತೀಯ ನೀನು? ಅಜ್ಜಿನ ಅಪ್ಪ ತಾತ ಎಲ್ಲ ಬರ್ಲಿ, ಸುಮ್ಕಿರು, ಕುಂತ್ಕೊಂಡು ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಹೋಗುವೆ ಅಂದ್ರೆ ಹಿಂಗೆ ಹಿಂಗೆ ಹತ್ರವಾಗಿ ಹಿಂಗೆ ಆಡೋರಂಗೆ ಅವ್ರು ಬಂದು ಕೇಳಿದ್ರೆ ಏನು ಹೇಳೋದು ನಾನು?
ಅಮ್ಮ, ಅಜ್ಜಿ ಬಂದ್ರಂತೂ ಗ್ಯಾರಂಟಿ ನಾನು ಕಳ್ಸೋಕೆ ಒಪ್ಪಕ್ಕಿಲ್ಲ. ಸುಮ್ಮನೆ ಅದು ಇದು ಅಂತ ಸೀನ್ ಕ್ರಿಯೇಟ್ ಮಾಡಿ ನನ್ನ ಮನ್ಸು ನೆಮ್ಮದಿ ಮಾಡಿ ನೆಮ್ಮದಿ ಹಾಳು ಮಾಡ್ತದೆ. ಸುಮ್ಮನೆ ನೀನು ಏನಾದ್ರು ಹೇಳು ನೀನು. ಹಿಂಗೆ ಹೋದ ಅರ್ಜೆಂಟು ಹೋಗ್ಬೇಕಾಗಿತ್ತಂತೆ, ಹೋದ ಅಲ್ಲೇ ಇನ್ನೂ 2 ವರ್ಷ ಅವ್ನು ಮದ್ವೆಗಿದ್ವಿ ಹಾಕಿಲ್ವಂತೆ. ಅಜ್ಜಿ ಗೊತ್ತಲ್ಲ ಈಗ ನಿಕ್ಕಿತ್ತು ಹೆಂಗೆ ಹೆಂಗೆ ಆಯ್ತು ಅಂತ ಇವೆಲ್ಲ ಗೊತ್ತಾದರೂ ಇನ್ನೂ ಅವ್ರಿಗೆ ಅರ್ಥ ಆಗಿರಕ್ಕಿಲ್ವಾ? ಅರ್ಥ ಆಗಿರ್ತದೆ. ಸುಮ್ಮನೆ ನನ್ನ ಮುಂದ್ಗಡೆ ಹೇಳೋದು, ಹೋಗೋತ್ನಲ್ಲಿ ಬೇಜಾರು ಮಾಡೋದು ಇವೆಲ್ಲ ಬೇಡ ಕಣಮ್ಮ. ದಯವಿಟ್ಟು ನಿಂದ ಅಮ್ಮಯ್ಯ ಅಂತೀನಿ. ನಾನು ಹೋಯ್ತೀನಿ, ನಾನು ನನ್ನ ಪಾಡ ನಾನು ಹೋಗಕ್ಕೆ ಬಿಟ್ಬಿಡು.
ಹ್ಞೂ ಸರಿ ಕಣಪ್ಪ, ಆಯಿತು ಆಯಿತು, ಹೋಗ್ಬಿಟ್ಟಪ್ಪ. ಹ್ಞೂ ನೋಡು, ಅಚ್ಚುಕಟ್ಟಾಗಿ ಊಟ ಮಾಡಿ ಒತ್ತೋದಕ್ಕೆ ಚೆನ್ನಾಗಿ PG, ಒಳ್ಳೆ PG ಸೇರ್ಕೊ. ಹಾಸ್ಟ್ಲ್ ಏನಾದ್ರು ಅಡ್ಜಸ್ಟ್ ಆಗಲಿಲ್ಲ ಅಂದರೆ PG ಗಿಜಿ ಸೇರ್ಕೊಂಡು ಹೆಂಗೋ ಓದ್ಕೊಂಡಿರು. ನಾನು ಹೇಳ್ತೀನಿ ಬಿಡು ಅಪ್ಪನಿಗೂ ಅಜ್ಜಿಗೂ. ಹೇಳಿದ್ರು ಕೇಳ್ತಾ ಇಲ್ವಲ್ಲ ನೀನು? ಇದ್ಬಿಟ್ಟು ಹೋಗಿದ್ರು ಅವ್ರಿಗೊಂಚೂರು ಮನಸ್ಸು ಸಮಾಧಾನ ಆಗೋದು. ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಆಟ ಮಾಡ್ತಾ ಕುಂತಿದೆಯಲ್ಲ, ಇನ್ನೇನು ಮಾಡೋಕ್ಕಾಗದು? ನಾನು ಮನೆ ಬರುವೆ ಸರಿ ಇಲ್ಲಕ್ಕಂತ ಹೋಗು. ನನಗೂ ಭಾಳ ಆಸೆ ಆಗಿದೆ ಕಲ ಮಗ, ಪೂಜೆ ನನ್ನ ಮನೆ ಸೊಸೆ ಆಗಬೇಕು, ನಾನು ಸೊಸೆ ಆಗಬೇಕು ಅಂತ ಸಣ್ಣದ್ರಿಂದಲೂ ನಾನು ಅವಳು ಹುಟ್ಟು ತಾವಿಂದ ನನಗೆ ಆಸೆ ಆಗಿತ್ತು. ಏನು ಮಾಡಿ, ಅದೃಷ್ಟ ನಮಗಿಲ್ಲ ಅನ್ಕೋಬೇಕು ಅಷ್ಟೇ. ಅಂತ ಒಳ್ಳೆ ಹುಡುಗಿ ನಮ್ಮ ಮನೆ ಸೊಸೆಯಾಗಿ ಬರುವಂಥ ಅದೃಷ್ಟ ನಮಗಿಲ್ಲ ಅಂತ ಅನ್ಕೋಬೇಕು ಅಷ್ಟೇ ಕಣಪ್ಪ. ನೀನೇನು ಮಾಡೋಕ್ಕಾಯ್ಕಿಲ್ಲ, ತಲೆಗೆಡ್ಸ್ಕೋಬೇಡ. ಊಟ ಶಿವ ಹುಲ್ಲು ನೀರು ಕೊಡ್ದಾನೆ ಇರಕ್ಕಿಲ್ಲ. ನಿನಗೂ ಇಷ್ಟ ಆಗಂತ ಹುಡುಗಿ ಸಿಕ್ಕೇ ಸಿಗ್ತಾಳೆ ಮಗ, ತಲೆಗೆಡ್ಸ್ಕೋಬೇಡ ನೀನು, ಸುಮ್ಮನಿರಪ್ಪ.
ಸರಿ ಅಮ್ಮ, ಆಯಿತು, ಬರ್ತೀನಿ ಕಣಮ್ಮ, ನಾನು ಓಡ್ ಬರ್ತೀನಿ.
ಹ್ಞೂ ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಪ.
ಹ್ಞೂ, ನಾನು ಫೋನ್ ಮಾಡ್ತೀನಿ ಬಿಡು ಹೋದ್ಮೇಲೆ.
ತಲುಪು ತಕ್ಷಣ ಫೋನ್ ಮಾಡು ಮಗ.
ಹ್ಞೂ ಆಯಿತು ಅಮ್ಮ.
ಬಂದಿಯಪ್ಪ?
ಹ್ಞೂ.
ನಡಿ, ಬಸ್ ಸ್ಟ್ಯಾಂಡ್ ಬರ್ತೀನಿ ಕಣಪ್ಪ.
ಬೇಡಕತ್ತೆ ಬಿಡಮ್ಮ, ನಾನು ಹೋಯ್ತೀನಿ ಬಿಡು.
ಸರಿ ಆಯಿತು, ಹುಷಾರು.
ಹ್ಞೂ ಆಯಿತು.
ಮಗ, ಹೋದ ತಕ್ಷಣ ಫೋನ್ ಮಾಡು.
ಹ್ಞೂ ಸರಿ ಬಿಡಮ್ಮ, ಆಯಿತು.
ಲೋ ಮಗ, ಊಟ ಊಟ ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ PGಗೆ ಸೇರ್ಕೋ. ಹಾಸ್ಟೆಲ್ ಸರಿಯಾಗಿ ಊಟ ಕೊಡಕ್ಕೆ ಅಂತೀಯಲ್ಲ, PGಗೆ ಸೇರ್ಕಪ್ಪ. ಯಾವ್ದಕ್ಕೂ ಹೋಗ್ಬಿಟ್ಟು ಇಷ್ಟ ಆಯ್ತಾ ಹೆಂಗೆ ಏನು ಅಂದ್ಬಿಟ್ಟು ನೋಡ್ಕೊಂಡು ನನಗೆ ಯಾಕೂ ಫೋನ್ ಮಾಡು. ಬೇಕಾದ್ರೆ ಬೇರೆ ಕಡೆಗೆ ಏನಾದ್ರು ಸೇರ್ಕೊಳ್ವೆ, ಏನು ಯತ್ನೆ ಮಾಡಕ್ಕೆ ಹೋಗ್ಬಿಡಕಲ್ಲ, ಹುಷಾರು.
ಹ್ಞೂ ಆಯಿತು ಬಿಡಮ್ಮ, ಬಿಡು, ಆಯಿತು, ಬರ್ತೀನಿ, ಬಾಯ್.
ಹಾಂ ಆಯ್ತು ಕಣಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.